Hi hello friends, welcome to my channel. Friends, ಇವಾಗ ನಿಮಗೋಸ್ಕರ ಹೊಸ ಡಿಸೈನ್ಸ್ ಕಲೆಕ್ಷನ್ನ ಉಂಗುರಗಳ ಬಗ್ಗೆ ನೋಡ್ಕೊಂಬರೋಣ. ಫ್ರೆಂಡ್ಸ್ ನೋಡಿ, ನಾನೀಗ ತೋರಿಸ್ತಾ ಇರುವಂಥ ಉಂಗುರಗಳೆಲ್ಲ ಬರೀ ಒಂದು ಗ್ರಾಮಲ್ಲಿ ರೆಡಿಯಾಗಿದ್ದಾವೆ. ನೀವೇನಾದರೂ ಉಂಗುರ ಮಾಡಿಸ್ಕೊಬೇಕು ಅಂದರೆ ಒಂದು ಗ್ರಾಮಲ್ಲಿ ಯಾವ ಡಿಸೈನ್ ಸಿಗುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವೆಲ್ಲನೂ ಸಹ ಒಂದು ಗ್ರಾಮಲ್ಲಿ ಸಿಗುವಂತಹ ಉಂಗುರಗಳು. ನಿಮಗೇನಾದರೂ ಸೊ ಕಡಿಮೆ ಗ್ರಾಮಲ್ಲಿ ಉಂಗುರ ಮಾಡಿಸ್ಕೊಬೇಕು ಅನ್ನೋರು ನೋಡಿ ಇಲ್ಲಿ ಸೆಲೆಕ್ಷನ್ ಮಾಡ್ಕೊಬೋದು. ನಿಮಗೆ ಈ ಒಂದು ಏನಪ್ಪ ಕಡಿಮೆ ಗ್ರಾಮಲ್ಲಿ ಉಂಗುರ ಎಲ್ಲಿ ಸಿಗುತ್ತೆ ಅನ್ನೋದನ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಆ ಅಡ್ರೆಸ್ಗೆ ನೀವು ಕರೆ ಮಾಡ್ಬೋದು, ಇಲ್ಲ ವಿಸಿಟ್ ಕೊಡ್ಬೋದು, ಹಾಗೆ ಪರ್ಚೇಸ್ ಮಾಡಿ. ಬನ್ನಿ, ನಾನು ಈ ಬೈತಲೆ ಬೊಟ್ಟಿನ ಒಂದು ಪ್ರಾಮುಖ್ಯತೆ ತಿಳಿಸ್ತೀನಿ. ತುಂಬಾ ಅಟ್ರಾಕ್ಟಿವ್ ಆಗಿದೆ ಈ ಒಂದು ಬೈತಲೆ ಬೊಟ್ಟು. ಐದು ಗ್ರಾಮ್ಗೆ ರೆಡಿಯಾಗಿದೆ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಈ ರೀತಿಯ ವಾಲೆ ಜುಮ್ಕೆಗಳು ನಿಮ್ಮ ಹತ್ರ ಇಲ್ಲ ಅಂದ್ಕೊತೀನಿ. ಯಾಕಂದರೆ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಮುತ್ತಿನ ಓಲೆ ಜುಮ್ಕೆ, ಆ್ಯಂಟಿಕ್ ಜುಮ್ಕೆ ಇದೆ. ಆ್ಯಂಟಿಕ್ ಜುಮ್ಕೆಯಲ್ಲಿ ಮತ್ತೆ ಹೊಸ ಟ್ರೆಂಡಿಂಗ್ ಅಂದರೆ ಈ ರೀತಿಯ ಒಂದು ಪರ್ಲ್ನ ಯೂಸ್ ಮಾಡಿರೋದು. ವೈಟು, ಗ್ರೀನು, ರೆಡ್ಡು ಯಾವ್ದು ಬೇಕಾದ್ರೂ ಹಾಕಿಸ್ಕೊಬೋದು. ಕೇವಲ ಐದಾರು ಗ್ರಾಮ್ಗೆ ರೆಡಿಯಾಗಿದೆ. ಸಿಲ್ವರಲ್ಲಿ ರೆಡಿಯಾಗಿದೆ. ಇಷ್ಟ ಆದರೆ ಲೈಕ್ ಮಾಡಿ. ಈ ರೀತಿಯ ಇಯರಿಂಗ್ಸ್ಗಳು ನೀವು ನೋಡಿಲ್ಲ ಅಂದ್ಕೊತೀನಿ, ಯಾಕಂದರೆ ಇದು ಸಹ ಹೊಸ್ದಾಗಿ ಬಂದಿರೋದು, ಪ ಯೂಸ್ ಮಾಡಿ ಮಾಡಿರುವಂತಹ ಇಯರಿಂಗ್ಸು. ಕೇವಲ ಎರಡು ಗ್ರಾಮಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ವಾಲೆಗಳಂತೂ ಒಂದಕ್ಕಿಂತ ಒಂದು ಹೆಚ್ಚು. ಎರಡು ಗ್ರಾಮಲ್ಲಿ ಫುಲ್ಲು ಫಿನಿಶಿಂಗ್ ಸೆಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನೀವು ನೋಡ್ಬೋದು. ನಿಮಗೆ ಪರ್ಲ್ ಕಲರ್ ಸಹ ಚೇಂಜ್ ಮಾಡಿಕೊಡ್ತಾರೆ, ಸ್ಟೋನ್ ಬೇಕಾದ್ರೆ ಹಾಕ್ಸ್ಕೊಬೋದು. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಾನು ಅವ್ರದ್ದು ಒಂದು ಅಡ್ರೆಸ್ಸು ಸಹ ಮೆನ್ಷನ್ ಮಾಡಿದ್ದೀನಿ, ಹಾಗೆ ಫೋನ್ ನಂಬರ್ ಸಹ ಕೊಟ್ಟಿದ್ದೀನಿ ನೋಡಿ. ಆ ನಂಬರ್ಗೆ ಕರೆ ಮಾಡಿ. ಹಾಗೆ ಸೊ ಅಡ್ರೆಸ್ಗೆ ಒಂದು ಸಲ ವಿಸಿಟ್ ಕೊಟ್ಬಿಟ್ಟು ನೀವು ಅಲ್ಲೂ ಸಹ ಹೋಗಿ ಮಾಡಿಸ್ಕೊಬೋದು. ನೀವು ಅಡ್ರೆಸ್ ಹತ್ರ ಹೋಗಿ ನಿಮಗೆ ಯಾವ ರೀತಿಯ ಡಿಸೈನ್ಸ್ ಇಷ್ಟ ಆಗುತ್ತೆ ಅನ್ನೋದು ಸಹ ತಿಳಿಪಡಿಸ್ಬೋದು ಅಂತಲೇ ಹೇಳ್ಬೋದು. ನೋಡಿ, ಇಷ್ಟೊಂದು ಡಿಸೈನ್ಸ್ ಇದೆ. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ಸ್ ಮಾಡಿ ತಿಳಿಸಿ. ಬನ್ನಿ, ಮತ್ತೊಂದು ಡಿಸೈನ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಾಲೆ ಜುಮ್ಕಿ ಬಂದ್ಬಿಟ್ಟು ಕೇವಲ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಸಿಲ್ವರ್ ಅಂದರೆ ಬೆಳ್ಳಿಯ ವಾಲೆ ಜುಮ್ಕೆ. ಇಷ್ಟ ಆದರೆ ಪರ್ಚೇಸ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ.